ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Charan ಮಾತಾಡ್ತಿರೋದು. ನಾನು ಇವತ್ತು ಹೊಸ ಯೂಟ್ಯೂಬ್ ಚಾನಲ್ ನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದಲೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಒಂದೇ ಡೌಟು, ಫೇಸ್ಬುಕ್ ಅಲ್ಲಿ ನಾವು ವಿಡಿಯೋಸ್ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ, ಬಟ್ ಮನಿ ಬರುತ್ತಾ ಅನ್ನೋದೇ ಡೌಟು ಎಲ್ರಿಗೂ. ಏ ಮನಿ ಬರಲ್ಲ, ಸುಮ್ನೆ ಅಪ್ಲೋಡ್ ಮಾಡ್ಬೇಕು ಅದು ಇದು ಅಂತ ಜನಗಳ ಅಭಿಪ್ರಾಯ ಇರ್ತವೆ. ಏನೇನೋ ಒಬ್ಬೊಬ್ರು ಒಂದೊಂದ್ ತರ ಇರ್ತವೆ. ಅದ್ ಬೇಡ ಬಿಡಿ ನಮ್ಗೆ. ಬನ್ನಿ, ಅರ್ನ್ ಆಗಿರೋದನ್ನ ನಿಮ್ಗೆ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ಕೊಡ್ತೀನಿ ನೋಡಿ. ಫೇಸ್ಬುಕ್ ನಾವು ಓಪನ್ ಮಾಡ್ಕೊಂಡೆ. ಫೇಸ್ಬುಕ್ ಓಪನ್ ಮಾಡಿದ ಕೂಡಲೇ ಪ್ರೊಫೈಲಿಗೆ ಹೋದೆ. ಪ್ರೊಫೈಲಿಗೆ ಹೋಗಿದ ತಕ್ಷಣ ನೋಡಿ, ಇಲ್ಲಿ ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್ ಅಂತ ಐತೆ. ಸೊ ಅದಕ್ಕೆ ಕ್ಲಿಕ್ ಮಾಡಿದೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಪೇಔಟ್ ಆಪ್ಷನ್ ಅಂತ ಬರುತ್ತೆ. ನಿಮಗೆ ಏನ್ ಮನಿನ ಅರ್ನ್ ಮಾಡ್ಬೇಕು ಅಂದ್ರೆ ಪೇಔಟ್ ಆಪ್ಷನ್ ಗೆ ಬರ್ಬೇಕು ನೀವು. ಯಾಕಂದ್ರೆ ಅಲ್ಲೇ ನಿಮಗೆ ಮನಿ ಬಂದೈತೋ ಇಲ್ಲ ಅಂತ ನಿಮಗೆ ಅಲ್ಲೇ ತೋರ್ಸೋದು. ಸೊ ಆಪ್ಷನ್ ಮಾಡ್ಕೋಬೇಕಂದ್ರೆ ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್ ನ ಫಸ್ಟ್ ಮಾಡ್ಕೋಬೇಕು ನೀವು. ಅಲ್ಲಿ ತನಕ ಏನು ತೋರ್ಸೋದೇ ಇಲ್ಲ ನಿಮಗೆ. ಸೊ ಇಲ್ಲಿ ಪೇಔಟ್ ಆಪ್ಷನ್ ಓಪನ್ ಮಾಡಿದೆ ನೋಡಿ, ಇಲ್ಲಿ ನೆಕ್ಸ್ಟ್ ಪೇಮೆಂಟ್ ಅಂತ ತೋರಿಸ್ತೈತೆ. ಇಲ್ಲೇನಂದ್ರೆ ನನಗೆ 2 ಪೇಮೆಂಟ್ಸ್ ಆಗಿದೆ ಆಲ್ರೆಡಿ. ಇದು ಮೂರನೇ ಪೇಮೆಂಟ್ ಇದು ನನಗೆ ಬಂದ್ ಬರ್ತಿರೋದು. ಸೊ ಅದಕ್ಕೆ ಇನ್ನೊಂದು 3 ಡೇಸೋ 4 ಡೇಸೋ ಏನೋ ಐತೆ. ಅದು ಬಂದ್ಬಿಟ್ಟು ಇನ್ನು 7 ವರ್ಕಿಂಗ್ ಡೇಸ್ ಬೇರೆ ಬೇಕು ಅದಕ್ಕೆ. ಅದು ಕೂಡ ಎಲ್ಲ ವಿಡಿಯೋ ತೋರಿಸ್ಕೊಡ್ತೀನಿ ನೋಡಿ. ಟ್ರಾನ್ಸಾಕ್ಷನ್ಗೆ ಹೋದೆ. ಟ್ರಾನ್ಸಾಕ್ಷನ್ಗೆ ಹೋದ್ರೆ ಸೊ ಇಲ್ಲಿ ನನಗೆ ಅಮೌಂಟು ಬಂದಿರೋದನ್ನ ತೋರಿಸ್ತೈತೆ ನೋಡಿ. ಇಲ್ಲಿ ನೀವೇ ನೋಡ್ತಿದ್ದೀರಾ ಕಣ್ಣಾರೆ ನೋಡಿ, ಇಲ್ಲಿ ಎಲ್ಲ ಪೇಡ್ ಆಗಿದೆ, ಅಮೌಂಟ್ ಎಲ್ಲ ಪೇಡ್ ಆಗಿದೆ. ನನಗೆ ಫಸ್ಟ್ ಪೇಮೆಂಟ್ ಬಂದಿದ್ದು ಎಷ್ಟಂದ್ರೆ $60. ನಾನು ಅನ್ಕೊಂಡಿದ್ದೆ $100 ಆಗ್ಬೇಕು ಫೇಸ್ಬುಕ್ ಅಲ್ಲಿ, ಆದ್ರೆ ಬರುತ್ತೆ ಅಂತ. ಇಲ್ಲ, ಕೆಲವರಿಗೆ $60ಗೂ ಬಂದ್ಬಿಡುತ್ತೆ. ನನಗೆ ಬಂದ್ಬಿಟ್ಟು $60ಗೆ ಬಂದೈತೆ. ನೀವೇ ನೋಡ್ತಿದ್ದೀರ, ಟ್ರಾನ್ಸಾಕ್ಷನ್ ಎಲ್ಲ ಆಗಿದೆ, ಅಕೌಂಟ್ ಲಿಂಕ್ ಎಲ್ಲ ಕೊಟ್ಟಿದ್ದೆ, ID number, transaction ID, payment ID ಎಲ್ಲ ಕೊಟ್ಟಿದ್ದೆ ನಾನು. ಪೇಔಟ್ ಮೆಥಡ್ಸ್ ಎಲ್ಲ ಇದಾವೆ, ನೀವೇ ನೋಡ್ತಿದ್ರಲ್ಲ. ಇದು ಬಂದ್ಬಿಟ್ಟು ನಿಮಗೆ ನಿಮ್ಮ ಅಕೌಂಟಿಗೆ ಬರ್ಬೇಕು ಅಂದ್ರೆ ವರ್ಕಿಂಗ್ ಡೇಸ್ ಅಂತ ಇರುತ್ತೆ. ಒಂದು 7 ಡೇಸ್ ನಾರ ಬೇಕೇ ಬೇಕು ನಿಮಗೆ ಅಕೌಂಟಿಗೆ ಬರುತ್ತೆ ಮನಿನ. ಸೊ ನೀವೇ ನೋಡ್ತಿದ್ದೀರಲ್ಲ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, It may take up to 7 working days for the money to be visible in your bank account. ನಿಮ್ಮ ಅಕೌಂಟಿಗೆ ಬರಬೇಕು ಅಂದ್ರೆ, ಟ್ರಾನ್ಸ್ಫರ್ ಆಗ್ಬೇಕು ಅಂದ್ರೆ 7 ಡೇಸ್ ನಾರ ಬೇಕು. 7 ಡೇಸ್ ಪಕ್ಕ ಬಂದೇ ಬರುತ್ತೆ. ಯಾವುದೇ ಫ್ರಾಡ್ ಇಲ್ಲ, ಯಾವ್ದು ಮೋಸ ಇಲ್ಲ, ಯಾವುದು ಇಲ್ಲ. ಸೊ ಬರುತ್ತೆ, ಮನಿ ಅರ್ನ್ ಮಾಡ್ಬೋದು. ಸೆಕೆಂಡ್ ಪೇಮೆಂಟ್ ತೋರಿಸ್ತೀನಿ ಬನ್ನಿ ನಿಮಗೆ. ಓ ಸಾರಿ ಸಾರಿ, ಇದು ನನಗೆ ಏನಂದ್ರೆ $60ಗೆ ನನಗೆ ಸಮಥಿಂಗು 5,000 ಸಮಥಿಂಗ್ ಬಂದಿತ್ತು. ನನ್ನ ಸೆಕೆಂಡ್ ಪೇಮೆಂಟ್ ಬಂದ್ಬಿಟ್ಟು ನೋಡಿ, ನೀವೇ ನೋಡ್ತಿದ್ರಲ್ಲ, ಎಲ್ಲ ಇಲ್ಲಿ $27 ಬಂದಿತ್ತು ನನಗೆ ಸೆಕೆಂಡ್ ಪೇಮೆಂಟ್ ಬಂದ್ಬಿಟ್ಟು. ಇಲ್ಲಿ ನೀವು ನೋಡ್ತಿದ್ರಲ್ಲ, ಇದರಲ್ಲೂ ಅಷ್ಟೇ ಸೇಮ್ 7 ವರ್ಕಿಂಗ್ ಡೇಸ್ ಬೇಕೇ ಬೇಕು ಮನಿ ಅಕೌಂಟಿಗೆ ಬರ್ಬೇಕಂದ್ರೆ. ನೋಡಿ ಸೇಮ್ ಇದು ಅಷ್ಟೇ. ಇದು ಬಂದ್ಬಿಟ್ಟು ನನಗೆ 2000 ಸಮಥಿಂಗ್ ಬಂದಿತ್ತು 27 ಡಾಲರಿಗೆ. ನೀವೇ ನೋಡ್ತಿದ್ದೀರ. ಇದು ಬಂದ್ಬಿಟ್ಟು ಇದಾದ್ಮೇಲೆ ಇದೇ ನೋಡ್ತಿದ್ರಲ್ಲ ಇಲ್ಲಿ ನೆಕ್ಸ್ಟ್ ಪೇಮೆಂಟ್. ಇದು ಬಂದ್ಬಿಟ್ಟು ನನಗೆ ಮೂರನೇ ಪೇಮೆಂಟ್. ಇನ್ನು ಬಂದಿಲ್ಲ, ಇನ್ನು 3 ಇಂದ 4 ಡೇಸ್ ಅದಕ್ಕೆ ವೇಟ್ ಮಾಡ್ತಿದ್ದೀನಿ. ನೀವು ಕೂಡ ಇದೇ ತರ ಮನಿನ ಅರ್ನ್ ಮಾಡ್ಬೋದು. ವಿಡಿಯೋಸ್ ಇಬ್ಬರು ಶಾರ್ಟ್ಸ್ ವಿಡಿಯೋಸ್ಗಳು, ನಾವು ಯಾವ್ದು ಲೆಂತ್ ವಿಡಿಯೋಸ್ ಅಂತ ಮಾಡಕ್ ಹೋಗೇ ಇಲ್ಲ. ನಾನು ಇವತ್ತಿನವರೆಗೂ ಮಾಡೇ ಇಲ್ಲ. ನಾನು ಬರೀ ಶಾರ್ಟ್ ವಿಡಿಯೋಗೆ ನನಗೆ ಅಷ್ಟು ಬರ್ತಿದೆ, ಇನ್ನು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳ ಎಷ್ಟು ಅಮೌಂಟ್ ಬರ್ತಿರ್ಬೋದು ಅಂತ ನೀವೇನಾರ ಥಿಂಕ್ ಮಾಡ್ತಿರ್ಬೋದು. ಇವರಿಗೆ ಎಷ್ಟು ಬಂದಿರ್ಬೇಕಾದ್ರೆ ನಿಮಗೆ ಅವ್ರಿಗೆ ಎಷ್ಟು ಬರ್ತಿರ್ಬೋದು ಅಂತ. ಮತ್ ನೀವೇನ ತಡ ಮಾಡ್ತೀರಾ? ನೀವು ಕೂಡ ಅಪ್ಲೋಡ್ ಮಾಡ್ರಿ, ಮನಿನ ಅರ್ನ್ ಮಾಡಿ, ಒಳ್ಳೆ ಒಳ್ಳೆ ಕಂಟೆಂಟ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ. ಹಾಗೆ ನಮ್ಮ ವಿಡಿಯೋನ ನಿಮಗೆ ಏನಾರ ಈ ವಿಡಿಯೋ ಇಷ್ಟ ಆಗಿದ್ರೆ ಇವತ್ತಿನ ವಿಡಿಯೋದಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಬೇಡ್ಕೊಂತೀನಿ. Thank you.